ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Abhinava bhakti margam ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಎಲ್ಲರಿಗೂ ಕೂಡ ಹೇಳುವಂಥ ವಿಚಾರ ಅಂದರೆ ತುಂಬ ಮುಖ್ಯವಾಗಿರತಕ್ಕಂತಹ ವಿಚಾರ ಏನಂದರೆ, ತುಂಬ ಜನ ಯಾರ್ಯಾರಿಗೆ ಮದುವೆ ಆಗಿರುತ್ತೋ ಸತಿಪತಿ ಕಲಹ ಆಗಿರಬಹುದು, ಅದೇ ರೀತಿ ಮನೆಯಲ್ಲಿ ತೊಂದರೆ ಆಗಿರಬಹುದು, ನಾನಾ ರೀತಿ ತೊಂದರೆಗಳಿರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ. ಅದರಲ್ಲೂ ಇವತ್ತು ಯಾವುದರ ಬಗ್ಗೆ ನಾನು ವಿಶೇಷವಾಗಿ ಮಾತಾಡೋಕ್ಕೆ ನಿಮ್ಮ ಹತ್ರ ಬಂದಿದ್ದೇನೆ ಅಂದರೆ ಸಂತಾನದ ಸಮಸ್ಯೆ. ಯಾರಿಗೆಲ್ಲ ಸಂತಾನ ಸಮಸ್ಯೆ ಇದೆಯೋ ಅಂತಹವರು ನೀವು ಏನೇನೋ ಮಾಡಿರ್ತೀರ. ಈಗ ನಾನು ಏನು ವಿಚಾರ ಹೇಳ್ತೀನೋ ಅದನ್ನು ಕೂಡ ನೀವು ಮಾಡಿರ್ತೀರ. ಆದರೆ ಆದರೆ ಮಾಡುವಂತಹ ಪ್ರತಿಕ್ರಿಯೆ ಹೇಗೆ ಮಾಡಿರ್ತೀರಾ ಅನ್ನೋದು ಬಹಳಷ್ಟು ಮುಖ್ಯವಾಗಿರುತ್ತೆ. ಈಗ ಧನುರ್ಮಾಸ ಪ್ರಾರಂಭವಾಗಿದೆ. ಯಾರ್ಯಾರಿಗೆ ಮದುವೆ ಆಗಿ ಸಂತಾನ ಭಾಗ್ಯ ಆಗಿಲ್ಲವೋ ಅಂತಹವರು ಹಾಸ್ಪಿಟಲ್ಲಿ ತೋರಿಸಿರ್ತೀರಾ, ಏನು ಕೂಡ ತೊಂದರೆ ಇಲ್ಲ, ಆದರೂ ಕೂಡ ಸಂತಾನ ಭಾಗ್ಯ ಆಗ್ತಾ ಇಲ್ಲ. ಅಂಥವ್ರು ಏನು ಮಾಡಬೇಕಂದ್ರೆ ನೋಡಿ, ಸೂಕ್ಷ್ಮ ಸೂಕ್ಷ್ಮದಲ್ಲಿ ಮೋಕ್ಷ ಅಂತ ಹೇಳ್ತಾನೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಾಯ ಅಗ್ರತಃ ಶಿವರೂಪಾಯ ವೃಕ್ಷರಾಜಯತೆ ನಮೋ ನಮಃ ಅಂತ ಹೇಳ್ತಾರೆ. ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅಶ್ವತ್ಥ ವೃಕ್ಷ. ಆ ಅಶ್ವತ್ಥ ವೃಕ್ಷಕ್ಕೆ ಬ್ರಾಹ್ಮ್ಯ ಮುಹೂರ್ತದಲ್ಲಿ ಮೂರು ಗಂಟೆಯಿಂದ ಐದು ಗಂಟೆ ಸಮಯದ ಒಳಗಡೆ ಸತೀಪತಿ ಇಬ್ಬರೂ ಕೂಡ ಮಾಡಬೇಕಾಗಿರತಕ್ಕಂಥದ್ದು ಇದು. ಸ್ನಾನವನ್ನು ಮಾಡಿಕೊಂಡು ಆ ಅಶ್ವತ್ಥ ವೃಕ್ಷಕ್ಕೆ ಹದಿನಾರು ಪ್ರದಕ್ಷಿಣೆ ಮಾಡಬೇಕು. ಅಲ್ಲಿ ಮೊದಲಿಗೆ ಅಲ್ಲಿ ಬುಡದಲ್ಲಿ ಎಲ್ಲ ಶುದ್ಧತೆ ಮಾಡಿಕೊಂಡು ಹದಿನಾರು ಪ್ರದಕ್ಷಿಣೆ ಮಾಡಿ ನಂತರ ಅಲ್ಲಿ ಇರತಕ್ಕಂತಹ ನಾಗರ ಕಲ್ಲು ತುಂಬ ಮುಖ್ಯ ನೋಡಿ, ಅರ್ಥ ಮಾಡಿಕೊಳ್ಳಿ, ತುಂಬ ಮುಖ್ಯ. ನಾಗರ ಕಲ್ಲಿಗೆ ನೀವು ನೀರಿನಿಂದ ಅಭಿಷೇಕ ಮಾಡಿ ತೊಳೆದು ತೊಳೆದು ನಂತರ ಹಾಲಿನಿಂದ ನಿಮ್ಮ ಕೈಯಿಂದ ಅಭಿಷೇಕ ಮಾಡಿ ನಂತರ ಶುಭ್ರವಾಗಿ ಮತ್ತೆ ನೀರಿನಿಂದ ತೊಳೆದುಬಿಟ್ಟು ತದನಂತರ ಅರಿಶಿನ ಕುಂ ಕುಂಕುಮ ಗಂಧ ಈ ರೀತಿ ಅಲಂಕಾರವನ್ನು ಮಾಡಿ ಸ್ವಾಮಿಗೆ ಅಲ್ಲಿ ಪೂಜೆಯನ್ನು ಮಾಡಿದ ನಂತರ ಅಲ್ಲೇ ಇರತಕ್ಕಂತಹ ಅಶ್ವತ್ಥ ವೃಕ್ಷದ ಎಲೆಯಿಂದ ಒಂದು ಎರಡು ಎಲೆ ತಗೊಳ್ಳಿ, ಅದರಿಂದ ಸ್ವಲ್ಪ ಬೆಲ್ಲ ಬೆಲ್ಲವನ್ನು ತಗೊಂಡು ಪರಮಾತ್ಮನಿಗೆ ನಿವೇದನೆ ಮಾಡಿ ಅಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಬಹಳಷ್ಟು ಮುಖ್ಯ. ಯಾಕಂದರೆ ಆ ಸಮಯದಲ್ಲಿ ಆ ಒಂದು ವೃಕ್ಷ ನಮಗೆ ಆಮ್ಲಜನಕ ಆಕ್ಸಿಜನ್ ತುಂಬ ಯಥೇಚ್ಛವಾಗಿ ಕೊಡುತ್ತೆ. ನಮ್ಮಲ್ಲಿರತಕ್ಕಂತಹ ಪಾಸಿಟಿವ್ ಎನರ್ಜಿ ಮತ್ತಷ್ಟು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಒಂದು ಪೂಜೆಯನ್ನು ಮಾಡಿ ಆ ಎಲೆಯಿಂದ ನಿವೇದನ ನಿವೇದನ ಮಾಡಿ ಮತ್ತೆ ಅಲ್ಲಿರತಕ್ಕಂಥ ಎರಡು ಎಲೆಯನ್ನು ತಗೊಂಡು ಬಂದು ಮನೆಗೆ ಅದನ್ನು ಚೆನ್ನಾಗಿ ಮನೆಯಲ್ಲಿ ಕುದಿಸಿ ನಂತರ ಆ ಒಂದು ನೀರನ್ನು ಇಬ್ಬರು ಕೂಡ ಸತೀಪತಿ ಇಬ್ಬರು ಕೂಡ ಅದನ್ನು ಸೇವನೆ ಮಾಡ್ತಾ ಬರ್ತಾ ಇದ್ದರೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಒಂದು ದಿನ ಮಾಡಿದರೆ ಖಂಡಿತ ನಿಮಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ಶುಭಂ ಭೂಯಾತ್. ಲೋಕಾ ಸಮಸ್ತ ಸುಖಿನೋ ಭವಂತು.